ಹಾಯ್, ಹೆಲೋ, ನಮಸ್ಕಾರ. Welcome back to my channel. Happy new year. ಎಲ್ಲರೂ ಖುಷಿ ಖುಷಿಯಾಗಿ ನಿಮ್ಮ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಆ್ಯಂಡ್ ಆಲ್ಸೋ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿದ್ದೀರಾ, ರೆಸೊಲ್ಯೂಷನ್ಸ್ ತೊಗೊಂಡಿದ್ದೀರಾ, ವಿಷನ್ ಬೋರ್ಡ್ ಮಾಡಿದ್ದೀರಾ ಅಂತೆಲ್ಲ ಅಂದ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಮಾಡಿದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಎಸ್ ಮೇಡಮ್ ನಾವು ಮಾಡಿದ್ದೀವಿ ಅಂತ. So let's start our reading. So ಈ ರೀಡಿಂಗಲ್ಲಿ ಲೈಕ್ ನಿಮ್ಮ 2024ಗೆ ಏನೇನೆಲ್ಲ ಎಂಡ್ ಮಾಡ್ತಾ ಇದ್ದೀರಾ, 2025ಗೆ ಏನೇನೆಲ್ಲ ರಿಸೀವ್ ಮಾಡ್ತಾ ಇದ್ದೀರಾ, ಹೇಗೆ welcome ಮಾಡ್ತಾ ಇದ್ದೀರಾ, ಏನೇನೆಲ್ಲ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ ಡೀಟೇಲ್ ಆಗಿ ಚೆಕ್ ಮಾಡೋಣ, ಓಕೆನಾ? So let's start. So please tell me, please guide me. ನನ್ನ ವ್ಯೂವರ್ಸ್ನ ಎನರ್ಜೀಸ್ ಹೇಗಿದೆ, ಅವ್ರು ಏನೇನೆಲ್ಲ ರಿಸೀವ್ ಮಾಡ್ತಾ ಇದ್ದಾರೆ, what's going on in their life. Please tell me about my viewers' energy. Wow. Okay, so ನೀವು ನಿಮ್ಮ ಎನರ್ಜಿ ಯಾವ ರೀತಿ ಅಂತಂದರೆ ಕಂಪ್ಲೀಟ್ ಒಂದು ಏನು ಬೇಕಾದ್ರೂ ಕ್ರಿಯೇಟ್ ಮಾಡೋ ಎನರ್ಜಿ ನಿಮ್ಮಲ್ಲಿ ಆ್ಯಕ್ಚುಲಿ ಇದೆ. 2025ಗೆ you can create your own life, you can create what you want. ನಿಮ್ಮ ಕೈಯಲ್ಲೇ ಎಲ್ಲ ಸ್ಕಿಲ್ಸ್ ಎಲ್ಲದನ್ನು ಕೊಟ್ಬಿಟ್ಟಿದ್ದಾರೆ. ಏನೇನೆಲ್ಲ ನಿಮ್ಮ ಲೈಫಲ್ಲಿ ನೆಸೆಸರಿ ಇದೆ ಅದನ್ನೆಲ್ಲ ಯೂನಿವರ್ಸ್ ಅಥವಾ ಡಿವೈನ್ ಎನರ್ಜೀಸ್ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದನ್ನು ಇಟ್ಕೊಂಡು, ನಿಮ್ಮ ಸ್ಕಿಲ್ಸ್ನ ಇಟ್ಕೊಂಡು ಯಾವ ರೀತಿ ನಿಮ್ಮ ಲೈಫ್ನ ಬ್ಯೂಟಿಫುಲ್ಲಾಗಿ ಮಾಡ್ತೀರಾ, ಯಾವ ರೀತಿ ನಿಮ್ಮ ಲೈಫ್ನ ಡೆಕೋರೇಟ್ ಮಾಡ್ತೀರಾ ಅನ್ನೋ ಒಂದು ಚಾನ್ಸ್ ನಿಮಗಿದೆ. ಆ ಎನರ್ಜಿಯಲ್ಲಿ ನೀವು ಕೂಡ ಇದ್ದೀರಾ. You have to use your skill. You should know ನಿಮ್ಮಲ್ಲಿ ಏನೇನೆಲ್ಲ ಸ್ಕಿಲ್ಸ್ ಇದೆ, ನಿಮ್ಮಲ್ಲಿ ಏನೇನೆಲ್ಲ ಬೆನಿಫಿಟ್ಸ್ ಇದೆ, ಅದನ್ನು ನೀವು ಉಟ್ಕೊಳ್ಳೋಂಥ ಕೆಲಸ ಇದು ನಿಮ್ಮದಾಗಿರುತ್ತೆ. ಬಟ್ ಈ ಒಂದು 2025ಲ್ಲಿ ಆ ಎನರ್ಜಿಯಲ್ಲಿ ಇರ್ತೀರ ನೀವು. ಒಂದು ಕ್ರಿಯೇಟ್ ಮಾಡೋದು, ನಿಮ್ಮ ಲೈಫ್ ನೀವೇ ಕ್ರಿಯೇಟ್ ಮಾಡುವಂಥ ಎನರ್ಜಿಲಿ ಇರ್ತೀರ. ಆ್ಯಂಡ್ 2024ಗೆ ಕಂಪ್ಲೀಟ್ ನಿಮ್ಮ ಒಂದು ಐಸೋಲೇಷನ್ ಆಗಿರ್ಬೋದು, ಲೇಸಿನೆಸ್ ಆಗಿರ್ಬೋದು, ಅಥವಾ ಸುಮ್ಮನೆ ಒಬ್ಬರೇ ಕೂರೋದು, ಯಾರೂ ಬೇಡ ಅನ್ನೋದು ಒಂದು ಡಲ್ನೆಸ್ನ ರಿಲೀಸ್ ಮಾಡ್ತಾ ಇದ್ದೀರಾ. 2025ಲಿ ನೀವು ಒಂದು ಬ್ಯಾಲೆನ್ಸ್ ಸ್ಟೇಟ್ನ ನೀವು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಒಂದು ಕಾಮ್ನೆಸ್, ಒಂದು ಪೇಷಿಯನ್ಸ್ ಆ್ಯಂಡ್ ಎಲ್ಲ ರೀತಿ ಎಲ್ಲ ವಿಷಯದಲ್ಲೂ ಕೂಡ ಒಂದು ತಾಳ್ಮೆಯಿಂದ ಯೋಚನೆ ಮಾಡುವಂಥದ್ದು. And also you are expecting some luck towards you. ನಿಮ್ಮ ಕಡೆಗೆ ಒಂದು ಲಕ್ ಅಥವಾ ಒಂದು ಬೇರೆ ಯಾವುದಂಥರ ಆದಂಥ ಗ್ರೋತ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ ಈ ರೀತಿ ಈ ವರ್ಷ ಏನಾಗಿರುತ್ತೆ ಅಂತಂದರೆ it's complete new. ನಿಮ್ಗೆ ಏನೇನೆಲ್ಲ ನಿಮ್ಮ ಲೈಫಲ್ಲಿ ನೀವು ನೋಡಿರಲ್ಲ, ಅದನ್ನೆಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡುವಂಥ ಟೈಮ್ ಇದಾಗಿರುತ್ತೆ. ಓವರ್ ಆಲ್ ಎನರ್ಜಿ ನೋಡೋದಾದ್ರೆ 2025 ಕಂಪ್ಲೀಟ್ ಗೇನ್, ಒಂದು ಫುಲ್ಫಿಲ್ಮೆಂಟ್ ಸಿಗುವಂಥದ್ದು, ಒಂದು ಹ್ಯಾಪಿನೆಸ್ ಸಿಗುವಂಥದ್ದು, ಖುಷಿ ಆಗಿರುವಂಥ ಒಂದು 2025 ಇಯರ್ ನಿಮಗೆ ಆಗಿರುತ್ತೆ. So let's clarify these cards. So ಅವರ ಎನರ್ಜಿಯಲ್ಲಿ ಮೆಜಿಷಿಯನ್ ಯಾಕಿದೆ ಯೂನಿವರ್ಸ್? The magician ಯಾಕಿದೆ? Wow, the magician with the magician. <laughs> See guys, ಏನು ಗೊತ್ತಾ? You have everything. ನೀವೇನು ಮಾಡಬೇಕು ಅದನ್ನು ಯೂಸ್ ಮಾಡಬೇಕು. ಆ ಎನರ್ಜಿ ನಿಮ್ಮಲ್ಲಿದೆ. ಇವಾಗ ಆಲ್ರೆಡಿ ಕೆಲವೊಬ್ಬರು 2024ರಲ್ಲಿ ತುಂಬ ಬ್ಯೂಟಿಫುಲ್ ಥಿಂಗ್ಸ್ನ ಮಾಡಿದ್ದಾರೆ. ನಾನು ಅದನ್ನ ಮಾಡಿದ್ದೀನಿ, ಇಲ್ಲಿಗೆ ಮುಗ್ದೋಯ್ತು, ಅದೇ ಕಂಟಿನ್ಯೂ ಆಗುತ್ತೆ ಅಂತ ನೀವು ಅಲ್ಲಿಗೆ ಸ್ಟಾಪ್ ಆಗಬಾರ್ದು, ಓಕೆನಾ? ಸೊ 2024ರಲ್ಲಿ ಏನು ಮಾಡಿದ್ದೀನಿ, 2025 ಅದಕ್ಕಿಂತ ಹೆಚ್ಚಾಗಿ ಮಾಡ್ತೀನಿ ಅನ್ನೋ ಒಂದು ಎನರ್ಜಿಲಿ ನೀವು ಇರಬೇಕು. ಅದೇ ಎನರ್ಜಿಲಿ ಕೂಡ ನೀವು ಇದ್ದೀರಾ. You are looking forward, not behind. ನೀವು ಹಿಂದೆ ತಿರುಗಿ ನೋಡ್ತಿಲ್ಲ, ಮುಂದೆ ನೋಡ್ತಾ ಇದ್ದೀರಾ. ನಿಮ್ಮ ಕಂಪ್ಲೀಟ್ ಒಂದು ಫ್ಯೂಚರಿಸ್ಟಿಕ್ ನಿಮ್ಮದು ಪ್ಲ್ಯಾನ್ಸ್ ಇದೆ, ಓಕೆನಾ? ನಿಮ್ಮ ಮುಂದೆ ಎಲ್ಲದನ್ನು ಇಟ್ಕೊಂಡು ಅದನ್ನು ನೀವು ಮಾಡೋದಕ್ಕೆ ರೆಡಿಯಾಗಿರೋ, like you are prepared, complete preparation ಇದೆ ನಿಮ್ಮಲ್ಲಿ. ಏನೇನೆಲ್ಲ ಸ್ಕಿಲ್ಸ್ ಇದೆ, ಏನೇನೆಲ್ಲ ಕೆಲವೊಬ್ಬರು ದುಡ್ಡನ್ನ ಸೇವ್ ಮಾಡಿಕೊಂಡು ಮುಂದೆ ಅವ್ರಿಗೆ ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂದರೆ ಅದಕ್ಕೆ ರೆಡಿ ಆಗ್ತಾ ಇದ್ದೀರಾ. ಆ್ಯಂಡ್ ಕೆಲವೊಬ್ಬರು ನಿಮ್ಮ ಸ್ಟಡೀಸ್ನ ಮುಂದೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಒಂದು ಸ್ಕಿಲ್ಸ್, ಕಂಪ್ಲೀಟ್ ನಿಮ್ಮ ಸ್ಕಿಲ್ಸ್ ಏನೇನಿದೆ ಅದನ್ನು ಯೂಟಿಲೈಸ್ ಮಾಡೋ ಎನರ್ಜಿಲಿ ನೀವು ಈ ವರ್ಷ ಇದ್ದೀರಾ. The magician with magician, ಇನ್ನೇನು ಬೇಕಲ್ವ? ಈ ಸತಿ ಯಾವುದೇ ಕಾರಣಕ್ಕೂ ಯೂನಿವರ್ಸ್ ನಿಮ್ಮ ಲೈಫಲ್ಲಿ ಬರೋದಿಲ್ಲ, ಎಲ್ಲ ನಿಮ್ಮ ಕೈಗೆ ಬಿಡ್ತಾರೆ. ಇವಾಗ ನೀವು ಅದು ನಿಮ್ಮ ಲೈಫ್ನ ಹಾಳು ಬೇಕಾದ್ರೂ ಮಾಡ್ಕೋಬೋದು, ಉದ್ಧಾರ ಬೇಕಾದ್ರೂ ಮಾಡ್ಕೋಬೋದು. ಬಟ್ ಆದಷ್ಟು ಜನ ನನಗಿಲ್ಲಿ ನಿಮ್ಮ ಲೈಫ್ನ ನೀವು ಉದ್ಧಾರ ಮಾಡ್ತಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ತುಂಬ ಜನ ಉದ್ಧಾರ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಲೈಫ್ನ ಒಂದು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀರಾ. ಎಲ್ಲ ಥರ ಒಂದು ಗೇನಿಂಗ್ಸ್ ನಿಮಗೆ ಬರ್ತಿದೆ, ಲೈಕ್ ಒಂದು ಪಾಸಿಟಿವಿಟಿ ಬರ್ತಿದೆ, ಒಂದು ಹ್ಯಾಪಿನೆಸ್ ಬರ್ತಾ ಇದೆ. ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು ಅಂತ ಇದ್ರೆ ಅದೆಲ್ಲ ನಿಮಗೆ ಈ ವರ್ಷ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬರು ಫಿನಾನ್ಷಿಯಲ್ ಗ್ರೋತ್ ಆದರೆ, ಕೆಲವೊಬ್ರು ಕಾರ್ ತೊಗೊಳ್ಳೋದು, ಕೆಲವೊಬ್ರು ಬೈಕ್ ತೊಗೊಳ್ಳೋದು, ಕೆಲವೊಬ್ರು ಮನೆ ಕಟ್ಟೋದು, ಏನು ಬೇಕಾದ್ರೂ ಆಗುತ್ತೆ ಈ ವರ್ಷ, ಏನು ಬೇಕಾದರೂ. And also it's all about Mars energy. 2025 ಬಂದ್ಬಿಟ್ಟು ಮಾರ್ಸ್ ಎನರ್ಜಿ ಇರುತ್ತೆ, ಸ್ವಲ್ಪ ಅಗ್ರೆಸಿವ್ ಇರುತ್ತೆ, ಬಟ್ ಸ್ಟಿಲ್ ತುಂಬಾ ಒಳ್ಳೆ ಇಯರ್ ಇದು 2025. ಒಂದು ಕಂಪ್ಲೀಟ್ ಸೇರಿಸಿದ್ರೆ 9 ಬರುತ್ತೆ. 2 + 2 + 5 9 ಬರುತ್ತೆ. ಸೊ ಈ 9 ಅನ್ನೋ ನಂಬರ್ ಏನು ಸಿಗ್ನಿಫೈ ಮಾಡುತ್ತೆ ಅಂತಂದರೆ ನಮ್ಮ ಲೈಫಲ್ಲಿ ಕಂಪ್ಲೀಷನ್, ಒಂದು ಫುಲ್ಫಿಲ್ಮೆಂಟ್ನ ಒಂದು ಡಿನೋಟ್ ಮಾಡುತ್ತೆ. ಸೊ ಹಾಗೆ ಇಲ್ಲೂ ಕೂಡ 9 ಬಂದಿದೆ, ಇಲ್ಲೂ ಕೂಡ 9 ಬಂದಿದೆ, which means ನಿಮ್ಮ ಲೈಫಲ್ಲಿ ಒಂದು ಫುಲ್ಫಿಲ್ಮೆಂಟ್, ಒಂದು ಹ್ಯಾಪಿನೆಸ್ ಅನ್ನೋ ಒಂದು ಎನರ್ಜೀಸ್ ನಿಮ್ಮ 2025 ಇರುತ್ತೆ. ನಿಮ್ಮ ಎನರ್ಜಿ ಯಾವಾಗಲೂ ಒಂದು ಹೈ ಫ್ರೀಕ್ವೆನ್ಸಿಲಿ ಇದ್ದೇ ಇರುತ್ತೆ. ಅದನ್ನು ಆದಷ್ಟು ಹಾಗೆ ಬ್ಯಾಲೆನ್ಸ್ ಮಾಡಿ. ಸೊ the hermit ಯಾಕಿದೆ, ಏನು ಲೈಕ್ ರಿಲೀಸಿಂಗ್ ಎನರ್ಜಿಯಲ್ಲಿ the hermit ಯಾಕಿದೆ?
ಸಿ, ನೀವು ಪಾಸ್ಟ್ ಆಗೋಗಿರೋದ್ರ ಬಗ್ಗೆ ತುಂಬ ಜನ ಹತ್ಕೊಂಡು ಕರ್ಕೊಂಡು ಏನೆಲ್ಲ ಮಾಡ್ತಿದ್ರಲ್ಲ, ಏನೇನೆಲ್ಲ ನಿಮ್ಮ ಲೈಫಲ್ಲಿ ಎಂಡ್ ಆಗಿದೆ ಅದನ್ನು ಅಲ್ಲಿಗೆ ಬಿಡ್ತಾ ಇದ್ದೀರಾ. 2024ರಲ್ಲಿ ಏನೇನೆಲ್ಲ ನಿಮಗೆ ಒಂದು ವರ್ಸ್ಟ್ ಫೇಸ್ ಇತ್ತು, ಒಂದು ವರ್ಸ್ಟ್ ಸಿಚುವೇಶನ್ ಇತ್ತು, ಅದನ್ನು ಕಂಪ್ಲೀಟಾಗಿ ಎಂಡ್ ಮಾಡಿ ಒಂದು ಪಾಸಿಟಿವಿಟಿಗೆ ಕಾಲಿಡ್ತಾ ಇದ್ದೀರಾ. ಇದು ನಿಮ್ಮ ಪಾರ್ಟ್ನರ್ ಬಗ್ಗೆ ಆಗಿರ್ಬೋದು, ಅಥವಾ ಅಕಸ್ಮಾತ್ ಯಾರು ನಿಮ್ಮ ಫ್ಯಾಮ್ಲಿಯವ್ರು ಏನಾದ್ರು ಡೆತ್ ಆಗಿ, ನನಗೆ ಅದು ಕಾಣಿಸ್ತಾ ಇರೋದಕ್ಕೆ ಹೇಳ್ತೀನಿ, don't mind. But ಅಕಸ್ಮಾತ್ ಯಾರ್ದಾದ್ರು ಡೆತ್ ಆಗಿದ್ರೆ ನಿಮ್ಮ ಕ್ಲೋಸ್ ರಿಲೇಟಿವ್ದು ಏನಾದ್ರೂ ಆ ನೋವಲ್ಲಿದ್ದರೆ ಅದನ್ನ ಕೂಡ ಎಂಡ್ ಮಾಡಿ ಒಂದು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಒಂದು ಐಸೋಲೇಷನ್ ಫೇಸಿಂದ ಆಚೆ ಬರ್ತೀರಾ. ತುಂಬ ಜನ ಒಂಟಿತನ ಇಷ್ಟಪಡ್ತೀರಿ, ಒಬ್ಬರು ಇರೋಕ್ಕೆ ಇಷ್ಟಪಡ್ತೀರಿ. 2025 ಎಲ್ಲರ ಜೊತೆ ಮಿಂಗಲ್ ಆಗೋದಕ್ಕೆ ನೀವಾಗ ನೀವೇ ಟ್ರೈ ಮಾಡ್ತೀರಾ. ಓಕೆನಾ? ಇಲ್ಲ ಬೇಡ, ನನ್ನ ಲೈಫ್ ಇನ್ನೂ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಮಾಡ್ಕೊಬೋದು, ಸುಮ್ಮನೆ ಕಳೆದೋಗಿರೋದ್ರ ಬಗ್ಗೆ ನೋಟಿಸ್ ಮಾಡೋಕ್ಕಿಂತ ನನ್ನ ಮುಂದೆ ಎಷ್ಟೊಂದು ಲೈಕ್ ಫೆಸಿಲಿಟೀಸ್ ಇದೆ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅನ್ನೋ ಒಂದು ರೀತಿಲಿ ಇರ್ತೀರಾ. ಸೊ ಒಂದು ರಿಯಲೈಸೇಷನ್ ಪೀರಿಯಡ್ ಆಗಿರುತ್ತೆ ನಿಮಗೆ 2025. ಇಷ್ಟು ದಿವಸ ನಿಮ್ಮ ಕಣ್ಣಿಗೆ ಏನೇನು ಕಾಣಿಸಿರ್ಲಿಲ್ಲ 2024ರಲ್ಲಿ, ಅದು 2025 ನಿಮಗೆ ಕಾಣಿಸುತ್ತೆ. ನಿಮ್ಮ ಬಗ್ಗೆ ನೀವು ತಿಳ್ಕೊತೀರಾ, ಸೆಲ್ಫ್ ರಿಯಲೈಸೇಷನ್ ಕೂಡ ಆಗುತ್ತೆ, ನಿಮ್ಮ ವ್ಯಾಲ್ಯೂ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಸೊ ಕಂಪ್ಲೀಟಾಗಿ ಒಂದು ನೆಗೆಟಿವಿಟಿನ ಎಂಡ್ ಮಾಡ್ತಾ ಇದ್ದೀರಾ. ಒಂದು ಐಸೋಲೇಷನ್ ಪೀರಿಯಡ್ ಅಥವಾ ಒಂದು ಡಿಪ್ರೆಷನ್ ಫೇಸ್ನ, ಒಂದು ಆಂಗ್ಸೈಟಿ ಫೇಸ್ನ ನೀವು ಇಲ್ಲಿ ಎಂಡ್ ಮಾಡ್ತಿರೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. ಓಕೆನಾ? ಸೊ 2025 ಏನೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ? Temperance and the Wheel of Fortune ಯಾಕಿದೆ? What are they expecting? Okay, see, ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡ್ ಅಂತ. ಇಲ್ಲಿ ತುಂಬ ಜನ ಇನ್ನೊಬ್ರು ಕೈಲಿ ಮ್ಯಾನಿಪುಲೇಟ್ ಆಗ್ತಾ ಇದ್ರಿ ಅಲ್ವಾ, ರೈಟ್? ಅದರಿಂದ ರಿಲೀಸ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಲೈಕ್ ನಾನು ಯಾರ ಅಂಡರ್ ಕೂಡ ಇರಬಾರ್ದು, ಯಾರ ಮಾತನ್ನು ಕೇಳಬಾರ್ದು, ನನ್ನ ಇರೋ ಪವರ್ನ ನಾನು ಬಳಸ್ಕೊಂಡು ಆ ಸ್ಟಕ್ನೆಸ್ನ ರಿಲೀಸ್ ಮಾಡಿಕೊಂಡು ಒಂದು ಫ್ಲೋ ಮೂವಿಂಗಲ್ಲಿರಬೇಕು, I should flow freely ಅನ್ನೋದೊಂದಿರುತ್ತೆ. And also you are expecting some abundance in your life. ಎಲ್ಲ ಕಂಪ್ಲೀಟ್ ನನ್ನ ಕೈಯಲ್ಲಿರುತ್ತೆ, ನನ್ನ ಒಂದು ಡಿಸಿಷನ್ ನನ್ನ ಕೈಯಲ್ಲಿರುತ್ತೆ, ಯಾರ ಕೈಗೂ ನನ್ನ ಲೈಫ್ನ ನಾನು ಕೊಡಲ್ಲ. 2025ರಲ್ಲಿ ಕಂಪ್ಲೀಟ್ ನಾನೇ ರೂಲ್ ಮಾಡ್ತೀನಿ ನನ್ನ ಲೈಫ್ನ, ಯಾರಿಗೂ ಕೂಡ like I will not let anyone ಅನ್ನೋ ಥರ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಒಂದು ನಿಮ್ಮ ಒಂದು ಪ್ರೋಗ್ರೆಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿರ. ನಾನು ಎಲ್ಲದರಲ್ಲೂ ಗ್ರೋ ಆಗಬೇಕು. If you are into something, you will try to grow in that thing. ಓಕೆನಾ? ಅಕಸ್ಮಾತ್ ನೀವು ಸ್ಟಡೀಸ್ ಅಲ್ಲಿದ್ದರೆ ಸ್ಟಡಿಯಲ್ಲಿ ಇನ್ನೂ ಗ್ರೋ ಆಗಬೇಕು ಅಂತ ಟ್ರೈ ಮಾಡ್ತೀರಾ, ಇಲ್ಲ ನೀವು ಫಿನಾನ್ಸ್ ರಿಲೇಟೆಡ್ ಆಗಿ ಏನಾದ್ರು ವರ್ಕ್ ಮಾಡ್ತೀರಾ, ಅದರಲ್ಲಿ ಇನ್ನೂ ಗ್ರೋ ಆಗಬೇಕು ಅಂತ ಟ್ರೈ ಮಾಡ್ತೀರಾ. ನಿಮ್ಮನ್ನು ನೀವು ಇನ್ನೂ ಒಂದು ಕಲಿಕೆ ಅನ್ನೋದು ಆಗ್ತಾ ಇರುತ್ತೆ ನಿಮಗೆ. ಓಕೆನಾ? You will learn, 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 learn. ತುಂಬ ಇನ್ಡೆಪ್ತಲ್ಲಿ ತಿಳ್ಕೊಳ್ಳೋದಕ್ಕೆ ನೋಡ್ತೀರಾ, ತುಂಬ ಇನ್ಡೆಪ್ತಲ್ಲಿ ನೀವು ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಬೇಕು ಅನ್ನೋದೊಂದು ನಿಮಗೆ ಈ 2025 ಇದೆ. ಓಕೆನಾ? I want to be perfect in everything. ಯಾವುದು ನನಗೆ ಗೊತ್ತಿಲ್ಲ ಅನ್ನೋದಿಲ್ಲ. ಅಕಸ್ಮಾತ್ ನಂಗೆ ಒಂದು ಟಾಪಿಕ್ ಬಗ್ಗೆ ಗೊತ್ತಿದೆ ಅಂತಂದರೆ ಅದ್ರ ಬಗ್ಗೆ ಡೀಟೇಲಾಗಿ ನನಗೆ ಗೊತ್ತಿರಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ನೀವು 2025ಗೆ ಎಂಟರ್ ಆಗ್ತಾ ಇದ್ದೀರಾ. ಓಕೆನಾ? ಸೊ the ಬ್ಲೆಸ್ಸಿಂಗ್ಸಲ್ಲಿ the pool ಯಾಕಿದೆ?
So the ಬ್ಲೆಸ್ಸಿಂಗಲ್ಲಿ the pool ಯಾಕಿದೆ? Wow, see, creating your own life. ನೀವು ಕೂತ್ಕೊಂಡು ನಿಮ್ಮ ಲೈಫ್ನ ಒಂದು ನ್ಯೂ ಬಿಗಿನಿಂಗ್ನ ಹೇಗೆ ಮಾಡಬೇಕು ಆ ಥರ ಮಾಡ್ತೀರ. Like I want this, I want that, I will get that. That's your blessing. ಒಂದು ಗ್ರೋತ್ ಎಲ್ಲದರಲ್ಲೂ ನಿಮಗೆ growth, plus point, plus point, plus point. ನೀವು ಯಾವುದಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಪ್ಲಸ್ ಪಾಯಿಂಟ್ ಸಿಗ್ತಾ ಹೋಗುತ್ತೆ. ಒಂದು ನಂಬಿಕೆ ಮೇಲೆ ನೀವು ಮುಂದುವರಿತೀರ, ಎಲ್ಲದರಲ್ಲೂ ನಿಮಗೆ ಪ್ಲಸ್ ಪಾಯಿಂಟೇ ಸಿಗ್ತಾ ಹೋಗುತ್ತೆ. Complete hopes, complete positivity, there is no negativity. ನಿಮ್ಮ ಒಂದು ಕರ್ತವ್ಯದ ಮೇಲೆ ನೀವು ನಿಂತ್ಕೊತೀರ ಈ ಸತಿ. That is your blessings. ಅಕಸ್ಮಾತ್ ನೀವು ಇಷ್ಟು ದಿವಸ ಏನಾದ್ರು if you are trying to run from a situation, but ಈ ಸತಿ ಆ ಥರ ಮಾಡಲ್ಲ. 2025 ಅದನ್ನು ನಿಂತು ಫೇಸ್ ಮಾಡ್ತೀರಾ. ನಿಮ್ಮ ಲೈಫ್ನ ನೀವೇ ಡಾಮಿನೇಟಿಂಗ್ ಆಗಿ ನಿಂತಿರ್ತೀರ. ಯಾರನ್ನೂ ಕೂಡ ನಿಮ್ಮ ಲೈಫ್ನ ರೂಲ್ ಮಾಡೋದಕ್ಕೆ ಖಂಡಿತವಾಗ್ಲೂ ಬಿಡಲ್ಲ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ 2025 ಆ್ಯಕ್ಚುಲಿ ನಿಮ್ಮ ಎನರ್ಜೀಸ್. ಸೊ ಓವರ್ ಆಲ್ ಎನರ್ಜೀಸಲ್ಲಿ ಯಾಕೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ? ಲಾಸ್ಟ್ ಇಯರಲ್ಲಿ ನೀವು ತುಂಬಾ ಲೈಕ್ ಫಿನಾನ್ಸ್ ಬಗ್ಗೆ ಯೋಚನೆ ಮಾಡಿ ಅದನ್ನೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿರೋ, ಅಕಸ್ಮಾತ್ ನಿಮ್ಗೆ ಅದು ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ 2025 it will pay off. ಕಂಪ್ಲೀಟಾಗಿ ಪೇ ಆಫ್ ಆಗ್ತಾ ಇದೆ ನಿಮಗೆ. ನಿಮ್ಮ ಏನೇನೆಲ್ಲ ಪಾಸ್ಟ್ 2024ರಲ್ಲಿ ವರ್ಕ್ ಮಾಡ್ತಿದ್ರಿ, ಅದ್ರ ಪ್ರತಿಫಲ ನಿಮಗೆ 2025 ಸಿಗುತ್ತೆ. ಟು ಕಂಪ್ಲೀಟ್ ಓವರ್ ಆಲ್ energy ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋವಂಥದ್ದು ಇಲ್ಲ. ಅಕಸ್ಮಾತ್ ನಿಮಗೆ ಇನ್ ಡೀಟೇಲಾಗಿ ಯಾವುದ್ರ ಬಗ್ಗೆ ಏನಾದ್ರು ರೀಡಿಂಗ್ ಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಅದನ್ನು ನಾಳೆ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾನು ಅಟ್ಲೀಸ್ಟ್ ಸುಮ್ಮನೆ ಜಸ್ಟ್ ಒಂದು ನಿಮಗೆ ಒಂದು ಐಡಿಯಾ ಒಂದು ಐಡಿಯಾ ಕೊಡೋದಕ್ಕೆ, ಲೈಕ್ ನಿಮ್ಮ ಲೈಫ್ ಯಾವ ರೀತಿ ಇರುತ್ತೆ, 2025 ಯಾವ ರೀತಿ ಇರುತ್ತೆ ಅನ್ನೋದೊಂದು ಐಡಿಯಾ ಕೊಡೋದಕ್ಕೋಸ್ಕರ ಈ ರೀಡಿಂಗ್ ಮಾಡಿದ್ದೀನಿ. ಸಂಜೆ ನಿಮ್ಮ ಪಾರ್ಟ್ನರ್ ಫೀಲಿಂಗ್ ಬಗ್ಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಒಂದು ವಿಡಿಯೋ ಬರುತ್ತೆ, ಅದನ್ನು ಕೂಡ ನೋಡಿ, ಮಿಸ್ ಮಾಡಬೇಡಿ. And let's see what's your blessing and what does universe wants to say. ಓಕೆನಾ? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ, ಏನು ಅಡ್ವೈಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ ನನ್ನ ವ್ಯೂವರ್ಸ್ಗೆ 2025ಗೆ? ಏನು ಅಡ್ವೈಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ 2025ಗೆ? ಕೋಆಪ್ರೇಷನ್. ಸೊ ಎಲ್ಲದರಲ್ಲೂ ನಿಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು, ಟೈಮ್ ಆಗಿರ್ಬೋದು, ಅಥವಾ ಬೇರೆ ಏನೇ ಆಗಿರ್ಬೋದು, ನಿಮ್ಮ ಕೋಆಪ್ರೇಷನ್ ಇರಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನಾದ್ರು ಬೇಡ ಅನಿಸಿದ್ರೆ ನಿಮಗೆ, ನಿಮ್ಮ ಲೈಫಲ್ಲಿ ಅದು ನೆಸಸರಿ ಇಲ್ಲ ಅಂತ ಅನಿಸಿದ್ರೆ ಅದನ್ನು ದಯವಿಟ್ಟು ಬಿಟ್ಬಿಡಿ, ಇಲ್ಲ ಬೇರೆ ಯಾರಿಗಾದ್ರೂ ಕೊಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಬೇರೆಯವ್ರ ಜೊತೆನೂ ಸ್ವಲ್ಪ ಕೋಆಪ್ರೇಟ್ ಮಾಡಿ, ಸ್ವಲ್ಪ ನಿಮ್ಮ ಹಾರ್ಟ್ ಜನರಸ್ ಆಗಿಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಎಷ್ಟು ನೀವು ಜನರಸ್ ಆಗಿರ್ತೀರೋ ಅಷ್ಟೇ ನಿಮಗೆ ರಿವಾರ್ಡ್ಸ್ಗಳು ಯೂನಿವರ್ಸಿಂದ ಸಿಗ್ತಾ ಹೋಗುತ್ತೆ. So cooperate in a vision greater than yourself. ತುಂಬ ಚೆನ್ನಾಗಿದೆ, ಓಕೆನಾ? So let's see what's your message for 2025.
ಸೊ 2025ಗೆ ಏನು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತಿದ್ದೀರಾ ಗೈಸ್? ನಂಗೆ ಗೊತ್ತು ಡೀಟೇಲಾಗಿ ಇದು ರೀಡಿಂಗ್ ಇವತ್ತು ಆಗಲಿಲ್ಲ ಅಂತ. ಅಕಸ್ಮಾತ್ ನಿಮಗೆ ಇನ್ನೂ ಇನ್ಡೆಪ್ತಾಗಿ ಬೇಕು ಅಂತಂದರೆ ಕರಿಯರ್ ಬಗ್ಗೆ ಆಗಿರಲಿ, because ತುಂಬ ಜನ ಏನು ಮಾಡ್ತೀರಾ ಗೊತ್ತಾ, ಈ ಥರ ಎಲ್ಲ ಮಾಡಿದಾಗ ಯಾರೂ ಕೂಡ ನೋಡಲ್ಲ, ಅದು ಸ್ವಲ್ಪ ಹರ್ಟ್ ಆಗುತ್ತೆ. ಲೈಕ್ ನಾವು ಇಷ್ಟೆಲ್ಲ ಎಫರ್ಟ್ ಹಾಕ್ಬಿಟ್ಟು ನೋಡ್ದಲ್ಲೇ ಇದ್ದಾಗ ಹರ್ಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಐಡಿಯಾ ಕೊಟ್ಟಿದ್ದೀನಿ. ಇವಾಗ ಕೆಲವೊಬ್ರು ಇರ್ತಾರೆ, ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇರ್ತಾರೆ, ಮೇಡಮ್ ನಮಗೆ ರೀಡಿಂಗ್ ಬೇಕು ಅಂತ, ಅಂಥವ್ರಿಗೆ ಮಾಡಿದ್ದೀನಿ. ಅಕಸ್ಮಾತ್ ನಿಮಗೆ ಇನ್ಡೆಪ್ತಾಗಿ ಕರಿಯರ್ ಬಗ್ಗೆ ಆಗಲಿ, ರಿಲೇಷನ್ಶಿಪ್ ಬಗ್ಗೆ ಆಗಲಿ, ಅಥವಾ ನಾರ್ಮಲ್ ಲೈಫ್ ಬಗ್ಗೆ ಆಗಲಿ ರೀಡಿಂಗ್ ಬೇಕು ಅಂತಂದರೆ ದಯವಿಟ್ಟು ಸ್ಪೆಷಲಿ ಅಬೌಟ್ 2025 ದಯವಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ರಾಶಿ ಮೇಲೆ ಮಾಡಿ ಹಾಕ್ದೆ, ಯಾರೂ ನೋಡಲಿಲ್ಲ, ಎಲ್ಲ ಡಿಲೀಟ್ ಮಾಡಿದೆ, ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನೋಡ್ದಲ್ಲೇ ಇರೋ ಕಾರಣ short video. What's the message for 2025? Freedom. Wow, ನಿಮ್ಮ ಲೈಫ್ ನಿಮಗೆ ಫ್ರೀ ಮಾಡ್ತಾ ಇದ್ದಾರೆ, ಫ್ರೀ ಫ್ಲೋಯಿಂಗ್ ಆಗಿರುತ್ತೆ ನಿಮ್ಮ ಲೈಫ್ ಈ ವರ್ಷ. Let the unicorn set you free ಅಂತಂದರೆ ನಿಮ್ಮ ಯೂನಿಕಾರ್ನ್ಸ್ ನಿಮಗೆ ಫ್ರೀಯಾಗಿ ಬಿಡ್ತಾ ಇರ್ತಾರೆ, ನಿಮ್ಮ ಏಂಜಲ್ಸ್ ಈ ಸತಿ ಫ್ರೀಯಾಗಿ ಬಿಡ್ತಾ ಇದ್ದಾರೆ. ನಿಮ್ಮ ಲೈಫ್ ನಿಮ್ಮ ಕೈಲಿದೆ ನೋಡಿ, ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ತೀರಾ ಅಥವಾ ಏನೇನೆಲ್ಲ ಸ್ಕಿಲ್ಸ್ನ ಬಳಸ್ಕೊಳ್ತೀರಾ, ಏನೇನೆಲ್ಲ ಯೂಸ್ ಮಾಡ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿ ಇದೆ. If you use your pentacles, financial growth ಆಗುತ್ತೆ. If you use your wands, ನಿಮ್ಮ ಕರಿಯರಲ್ಲಿ ಗ್ರೋತ್ ಆಗುತ್ತೆ. If you use your cup, ನಿಮಗೆ ಲೈಕ್ ಒಂದು ರಿಲೇಷನ್ಶಿಪ್ಪಲ್ಲಿ ಯೂಸ್ ಆಗುತ್ತೆ. If you use your swords, ನಿಮ್ಮ ಒಂದು ಇಂಟ್ಯೂಷನಲ್ಲಿ ಗ್ರೋತ್ ಆಗುತ್ತೆ. ಸೊ ನೋಡಿ ಯಾವುದು ಬೇಕು, ಯಾವ್ದನ್ನ ಚೂಸ್ ಮಾಡ್ತೀರಾ ಅಂತ. ಫಾರ್ ಮೀ ನಿಮಗೆ ಎಲ್ಲದೂ ಬೇಕು, ಎಲ್ಲದನ್ನು ಯೂಸ್ ಮಾಡಿಕೊಂಡು ಮುಂದುವರಿಯಿರಿ ಅಂತ ನನ್ನ ಸಜೆಷನ್ ಇರುತ್ತೆ. So thank you so much for tuning in. I love you all. Take care. Have great day.